ತುಂಬ ಈಸಿಯಾಗಿ ತುಂಬ ರುಚಿಯಾಗಿ ಈ ಟೊಮೊಟೊ ರಸಂ ಮಾಡ್ಕೊಂಬಿಡಿ. tomato ಸಾರು ಬಾಣಲೆ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇಂಗು ಹಾಕ್ಕೋಬೇಕು. ಇಂಗು ಇಂಗು ಸಾಸಿವೆ ಚಿಟ್ಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡು ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ರುಚಿಯಾಗಿ. ಇದಕ್ಕೆ ನೋಡಿ ಮಿಕ್ಸಿಗೆ ಹಾಕೋಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಕಡ್ಡಿನೋ ಕೊತ್ತಂಬರಿ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ನೀರು ಹಾಕ್ದಿರ ತರ್ತರಿಯಾಗಿ ರುಬ್ಕೋಬೇಕು. ಮತ್ತು ನಾನು ಟೊಮೊಟೊ ಬೇಯಿಸಿಟ್ಕೊಂಡಿದ್ದೀನಿ. ಇದು ನೋಡಿ ಒಗ್ಗರಣೆ ಇದು ಚಿಟ್ಪಟ ಅಂದಮೇಲೆ ನಾವು ಮಿಕ್ಸಿಗೆ ಹಾಕಿಟ್ಟಿರೋ ಬೆಳ್ಳುಳ್ಳಿ ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗೋವರೆಗೂ. ಇವಾಗ ಈ ಟೊಮೊಟೊ ನಾನೇನು ಸಿಪ್ಪೆ ತೆಗಿತಾ ಇಲ್ಲ, ಹಂಗೆ ಹಾಕ್ಬಿಡ್ತಾಯಿದ್ದೀನಿ ಎಲ್ಲನೂ. ಹಾಕಿ ಮಿಕ್ಸಿಗೆ ಹಾಕ್ಬಿಟ್ಟು ಇದರಲ್ಲಿ ಹಾಕ್ಕೋಬೇಕು. ನೀರು ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಅರಿಶಿನ ಸ್ವಲ್ಪ ಹಾಕ್ಕೋಬೇಕು. ಇದು ಕುದಿಯೋವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಒಳ್ಳೆ ರುಚಿ ರುಚಿಯಾದ ಘಮ ಘಮ ಅನ್ನೋ tomato ಸಾರು ಇಲ್ಲ ಟೊಮೊಟೊ ರಸಮ್ ರೆಡಿ. ಇದು ಅನ್ನ ಸ್ವಲ್ಪ ಹಾಕ್ಕೊಂಡು ನೀರಾಗಿ ರಸಮ್ ಹಾಕ್ಕೊಂಡು ತಿಂದರೆ ಚೆನ್ನ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿರೋವಾಗ ಆ ಲೋಟ ಆ ಥರ ಲೋಟಾಗೆ ಹಾಕಿ ಸ್ಪೂನಲ್ಲಿ ಎತ್ಕೊಂಡು ತಿಂತಾಯಿದ್ವಿ. ಎರಡೇ ಎರಡು ಸ್ಪೂನ್ ಅನ್ನ ಹಾಕ್ಕೊಳ್ಳೋದು, ಜಾಸ್ತಿ ಸಾರು ಹಾಕ್ಕೊಳ್ಳೋದು. ಒಬ್ಬಟ್ಟು ಸಾರು ಅಷ್ಟೇ ಸೇಮ್ ಇದೇ ರೀತಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ತಗೊಂಡು ತಿನ್ನಿ. ಒಂದು ಮೊಸರನ್ನ ಒಂದು ಈ ರಸಮನ್ನ ತಿಂದುಬಿಟ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ, ತುಂಬಾ ರುಚಿಯಾಗುತ್ತೆ, ಈಸಿ ಕೂಡ. ಇದಕ್ಕೆ ನಾನು ಸಾರು ಪುಡಿ ಹಾಕೇ ಇಲ್ಲ. ಈ ಥರ ಒಮ್ಮೆ ಟ್ರೈ ಮಾಡಿ. ಇದೇ ಸೇಮ್ ಮೆಥಡಲ್ಲಿ ಹುಣಸೆ ರಸ ಹಾಕಿ ಮಾಡ್ಬೋದು.